ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ನಮ್ಮ ಶೆಡ್ಡಲ್ಲಿ ಯೂಸ್ ಮಾಡುವಂತಹ ಚಾಫ್ ಕಟ್ಟರ್ನ ತೋರಿಸ್ತಾ ಇದ್ದೀವಿ. ಈ ಚಾಫ್ ಕಟ್ಟರ್ ಬಂದು 3 HP motor plus 3 HP machine ಸಿಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಇದರಲ್ಲಿ ಮೂರು ಥರದ ಗೇರ್ಸ್ ಇರುತ್ತೆ. ಒಂದು ಲಾರ್ಜ್, ಒಂದು ಸ್ಮಾಲ್, ಒಂದು ನ್ಯೂಟ್ರಲ್ ಅಂತ ಸಿಗುತ್ತೆ. ಆಲ್ಮೋಸ್ಟ್ ಅಲ್ಲಿ ನಾವು ಇದನ್ನೆಲ್ಲ ಒಣಗಿಗೆ ಕಟ್ ಮಾಡೋ ಪರ್ಪಸ್ಗೆ ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಇದನ್ನು ಆಲ್ಮೋಸ್ಟ್ ಲಾರ್ಜಲ್ಲೇ ಕಟ್ ಮಾಡ್ತಾ ಇದ್ದೀವಿ. ಲಾರ್ಜಲ್ಲಿ ಕಟ್ ಮಾಡಿದ್ರೆ ಮ್ಯಾಕ್ಸಿಮಮ್ ಅಂದರೆ 3 ಇಂಚಸಲ್ಲಿ ಬರುತ್ತೆ, ಹುಲ್ಲು ಲೆಂತ್ ಬರುತ್ತೆ. 3 ಇಂದ 4 ಇಂಚಸ್ ತನಕ ಬರುತ್ತೆ. ಮಾಮೂಲಿ ನಾರ್ಮಲಾಗಿ ಶಾರ್ಟಲ್ಲಿ ಕಟ್ ಮಾಡಿದ್ರೆ ಸೈಲೇಜ್ ಸೈಜ್ ಬರುತ್ತೆ, 1 ಇಂಚಸಲ್ಲಿ ಬರುತ್ತೆ ಅಂತ ಯೂಸ್ ಮಾಡ್ತಾ ಇದ್ದೀವಿ ನಾವು. ಆಲ್ಮೋಸ್ಟ್ ಎಲ್ಲ 3 ಇಯರ್ಸಿಂದ ಯೂಸ್ ಮಾಡಿರೋದ್ರಿಂದ ಇದರಲ್ಲಿ ಯಾವುದೇ ತರಹದ ಡಿಫಾಲ್ಟ್ಸ್ ಬಂದಿಲ್ಲ. ಈ ಮಿಷಿನಲ್ಲಿ ಆಲ್ಮೋಸ್ಟ್ ಅವರು 2 ಬೆಲ್ಟ್ ಇರ್ಬೋದು, 4 ಬ್ಲೇಡ್ಸ್ ಇರ್ಬೋದು, ಎಕ್ಸ್ಟ್ರಾ ಕೂಡ ಕೊಡ್ತಾರೆ. ಆಲ್ಮೋಸ್ಟ್ ಆಲ್ ಒಂದು ಬ್ಲೇಡಲ್ಲಿ 2 ಸೈಡಲ್ಲಿ ಇರುತ್ತೆ. ಒಂದು ಸೈಡ್ ಸೌದೋದು ಕೂಡ ಇನ್ನೂ ಒಂದು ಸಲ ಯೂಸ್ ಮಾಡೋದು. ನಾವು ಆಲ್ಮೋಸ್ಟ್ ಆಲ್ 3 ವರ್ಷದಿಂದ ಒಂದೇ ಸೈಡ್ ಯೂಸ್ ಮಾಡಿದ್ದೀವಿ, ಇನ್ನೊಂದು ಸೈಡ್ ಕೂಡ ಚೇಂಜ್ ಮಾಡಿಲ್ಲ, ಎಕ್ಸ್ಟ್ರಾ ಕೊಟ್ಟರೆ ಬ್ಲೇಡ್ ಕೂಡ ಯೂಸ್ ಮಾಡಿಲ್ಲ. ಈ ಮಿಷಿನ್ ಬಂದು 26,800 ರುಪೀಸಲ್ಲಿ ನಾವು ತೊಗೊಂಡಿದ್ವಿ. ನೀವು ಏನೀಗ ಈ ಡಿಸ್ಪ್ಲೇ ಮೇಲೆ ಕಾಣ್ತಾ ಇದ್ದೀವಿ ನಂಬರ್ಗೆ ಕಾಲ್ ಮಾಡಿ ಅವ್ರಿಗೆ ಡೀಟೇಲ್ಸ್ನ ಕೊಟ್ಟರೆ, ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿದ್ರೆ ಇದೇ ಮಿಷಿನ್ ಕೂಡ ನಿಮಗೆ ಸಪ್ಲೈ ಮಾಡ್ತಾರೆ. ನೀವು ಒಂದೇ ಸಲ 26,000 ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. 2,000 ಆರ್ 3,000 ಕೊಟ್ಟು ಬುಕ್ ಮಾಡ್ಕೊಂಡ್ಮೇಲೆ ನಿಮ್ಮಲ್ಲಿ ಮಿಷಿನ್ ಬಂದಮೇಲೆ ಬಾಕ್ಸ್ ಅನ್ನು ಓಪನ್ ಮಾಡಿ ಚೆಕ್ ಮಾಡಾದಮೇಲೆ ಕೂಡ ನೀವು ಮಿಕ್ಕಿದ ಅಮೌಂಟ್ ಕೂಡ ಅವ್ರಿಗೆ ಸ್ವಲ್ಪ ಕಳಿಸ್ಬೋದು. ಆಮೇಲೆ ನಿಮಗೆ ಇಶ್ಯೂ ಆಗುತ್ತೆ ಮಿಷಿನು. ಆಮೇಲೆ ಪ್ರತಿಯೊಂದು ಕೂಡ ಈ ಮಿಷಿನಲ್ಲಿ ಸೇಫ್ಟಿ ವೈಸ್ ಇರ್ಬೋದು, ಎಲ್ಲ ಕೂಡ ಚೆನ್ನಾಗಿದೆ. ಯಾವುದೇ ರೀತಿಯಾದ ಸೇಫ್ಟಿ ವೈಸು ನಿಮಗೆ ತೊಂದರೆ ಆಗೋದಿಲ್ಲ. ಈಗ ನೀವು ನೋಡ್ತಾ ಇರೋ ಹಾಗೆ ನೀವು ಕೈ ಒಳಿಕೆ 1 ಅಡಿಯಿಂದ 2 ಅಡಿಯಷ್ಟು ದೂರ ಇರುತ್ತೆ ನಿಮಗೆ. ಆಲ್ಮೋಸ್ಟ್ ಅಲ್ಲಿ ಹುಲ್ ಕೊಟ್ಟರೆ ಹುಲ್ಲು ಎಳ್ಕೊಳ್ಳುತ್ತೆ ಬಿಟ್ಟರೆ ನಿಮ್ಮ ಕೈನ ಯಾವುದೇ ಕಾರಣಕ್ಕೂ ಕೂಡ ಅದು ಏನು ಮಾಡೋದಿಲ್ಲ. ಈ ಮಿಷಿನ್ ಬಂದು ಮಾಮೂಲಿ ನಾರ್ಮಲ್ ಮನೇಲಿ ಏನು ಯೂಸ್ ಮಾಡ್ತಿರೋ 230 ವೋಲ್ಟ್ ಎಲೆಕ್ಟ್ರಿಸಿಟಿಯಿಂದನೇ ರನ್ ಆಗುತ್ತೆ. ಇದಕ್ಕೆ ಅಂತ ನೀವು ಬೇರೆ ಥರದ ಯಾವುದೇ ಸಪ್ಲೈ ಆಗಲಿ, 3 ಫೇಸ್ ಕರೆಂಟ್ ಆಗಲಿ ಬೇಕಾಗೋದಿಲ್ಲ. ಇದು ಸಿಂಗಲ್ ಫೇಸ್ ಮೋಟರ್ ಇರೋದ್ರಿಂದ ಸಿಂಗಲ್ ಫೇಸಲ್ಲೇ ಓಡುತ್ತೆ. ಅದರಲ್ಲಿ 3 HP ಕೊಟ್ಟಿರೋದ್ರಿಂದ ಬೇಗ ಕಟ್ಟಾಗುತ್ತೆ. ನಿಮ್ಮಲ್ಲಿ ಏನಂತಾರೆ, ಈಗ ಒಂದು ರಾಗಿ ಪಿಂಡಿ ಮಿಷಿನ ಕಟ್ ಮಾಡಿರೋ ಅಂಥ ರಾಗಿ ಪಿಂಡಿನ ನೀವು ಕೆಲವೇ 4 ನಿಮಿಷದಲ್ಲೇ ಕೂಡ ಪೂರ್ತಿ ಕಟ್ ಮಾಡ್ಬೋದು. ಎಷ್ಟು ಸ್ಪೀಡ್ ಇದೆ ಅಂದರೆ ಅಷ್ಟು ಸ್ಪೀಡಲ್ಲಿ ಕೂಡ ಈ ಮಿಷಿನು ರನ್ ಆಗುತ್ತೆ, ಯಾವುದೇ ರೀತಿ ಜಾಮ್ ಆಗೋದಿಲ್ಲ. ಏನಪ್ಪ ಅಂದರೆ ಸ್ವಲ್ಪ ನೀವು ನಾರ್ಮಲಾಗಿ ಹುಲ್ಲನ್ನ ಕಮ್ಮಿ ಕೊಡಬೇಕು. ಒಂದೇ ಸಲ ಯಥೇಚ್ಛವಾಗಿ ಕೊಡೋಕೆ ಹೋದರೆ ಅದು ಜಾಮ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕೆಂದರೆ ಮಿಷಿನ್ ತೊಂದರೆ ಅಲ್ಲ, ನೀವು ಓವರ್ ಆಗಿ ಹುಲ್ ಕೊಟ್ಟಾಗ ಅದು ಸ್ವಲ್ಪ ಡ್ಯಾಮೇಜ್ ಆಗೋ ಜಾಸ್ತಿ ಜಾಸ್ತಿ ಇರುತ್ತೆ. ನಾವು ಇಷ್ಟು ದಿನದಲ್ಲಿ ನೋಡಿದ ಹಾಗೆ ಯಾವುದೇ ರೀತಿ ಡ್ಯಾಮೇಜ್ ಅಂತೂ ಆಗಿಲ್ಲ. ಬ್ಲೇಡು ಕೂಡ ಕಟ್ಟಾಗಿಲ್ಲ, ಬೆಲ್ಟು ಕೂಡ ಕಟ್ಟಾಗಿಲ್ಲ. 3 ವರ್ಷದಲ್ಲಿ ಅವ್ರು ಏನು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಕೂಡ ಆ ಬೆಲ್ಟ್ ಆಗಿರ್ಬೋದು, ಆ ಬ್ಲೇಡ್ಸ್ ಆಗಿರ್ಬೋದು, ಇನ್ನೂ ಕೂಡ ನಮ್ಮ ಹತ್ರ ಅದೇ ರೀತಿ ಇದೆ. ಒಂದು ಸಲ ಹಾಳಾದ್ಮೇಲೆ ಬೇಕಾದರೆ ಹಾಕೊಳ್ಳೋಣ ಅಂದ್ಬಿಟ್ಟು ಬಿಟ್ಟಿದ್ದೇವೆ ಹೊರತು ಯಾವುದೇ ರೀತಿ ಚೇಂಜ್ ಮಾಡೋಕ್ಕೋಗಿಲ್ಲ. ಇದಕ್ಕೆ ಟ್ರ್ಯಾಲಿ ಕೊಟ್ಟಿರ್ತಾನೆ, ನೀವು ಎಲ್ಲಿಗೆ ಬೇಕಾನ ತೊಗೊಂಡು ಹೋಗ್ಬೋದು, ತೊಳ್ಕೊಂಡು ಹೋಗ್ಬೋದು, ಎಲ್ಲಿಗೆ ಬೇಕಾನ ಮಡಿಕೋಬೋದು. ಈಸಿಯಾಗಿದೆ. ಅವರು ಪೂರ್ತಿ ತಂದು ಕೊಡ್ತಾರೆ, ನೀವೆಲ್ಲ ಅಸೆಂಬ್ಲಿ ನೀಟಾಗಿ ಅವರ ಗೈಡ್ಲೈನ್ಸ್ ಮಾಡ್ತಾರೆ, ಅಸೆಂಬ್ಲಿ ನೀಟಾಗಿ ಮಾಡ್ಕೋಬೋದು, ನೀವೇ ಕೂಡ ಸ್ವತಃ ರನ್ ಮಾಡ್ಕೋಬೋದು. ಇದನ್ನು ನೀವೇ ಬೇಕಾದ್ರೆ ಓಡಿಸ್ಬೋದು, ಯಾರು ಇಂಥವ್ರೇ ಅಂತ ಇಲ್ಲ, ಚಿಕ್ಕ ಮಗು ಕೂಡ ಇದರಲ್ಲಿ ಹುಲ್ಲನ್ನ ಕಟ್ ಮಾಡ್ಬೋದು. ಇಂಥವರೇ ಕೊಡಬೇಕು, ದೊಡ್ಡವರೇ ಮಾಡಬೇಕು, ಚಿಕ್ಕವರೇ ಮಾಡಬೇಕು ಅಂತ ಏನಂತ ರೂಲ್ಸ್ ಇಲ್ಲ. ಒಂದ್ಸಲಿ ಈ ಮಿಷಿನ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡಾಗ ಯಾರು ಬೇಕಾನ ಕಟ್ ಮಾಡ್ಬೋದು. ನೀವು ಮ್ಯಾಕ್ಸಿಮಮ್ 50 ಕುರಿ ಇದೆ ಅಂದರೆ ಕೂಡ ಈ ಮಿಷಿನ್ ಬಳಸ್ಬೋದು. ಈ ಮಿಷಿನ್ ಮ್ಯಾಕ್ಸಿಮಮ್ 50ರಿಂದ 60 ಕುರಿ ಮೇಲ್ಪಟ್ಟಿರೋ ತೊಗೊಂಡ್ರೆ ಒಳ್ಳೇದು. ಯಾಕೆಂದರೆ ನೀವು ಇಷ್ಟೊಂದು 26,000 28,000 ಕೊಟ್ಟು ತೊಗೊಂಡ್ಮೇಲೆ ಮಿಷಿನ್ನ ಒಂದು ಸ್ವಲ್ಪ ಮರಿಗಳು ಜಾಸ್ತಿ ಇದ್ದಾಗ ಈ ಮಿಷಿನ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಕಮ್ಮಿ ಮರಿಗಳಿದ್ದಾಗ ಇನ್ನೂ ಚಿಕ್ಕ ಚಿಕ್ಕ ಮಿಷಿನ್ಗಳು ಅವ್ರ ಹತ್ರ ಸಿಗುತ್ತೆ. ನೀವೇನು ನೋಡ್ತಾ ಇದ್ದೀರಾ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಮಿಷಿನ್ನ ಕಳಿಸ್ಕೊಡ್ತಾರೆ. ಈ ಮಿಷಿನ್ಗೆ ನೀವು ಯಾವುದೇ ಥರದ ಲೂಬ್ರಿಕೆಂಟ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಯಾವುದು ಕೂಡ ಯೂಸ್ ಮಾಡೋವಂಥದ್ದಿಲ್ಲ. ನೀವೇನಂತಾರೆ ಗೇರ್ಗೆ ಏನೂ ಕೂಡ ಯೂಸ್ ಮಾಡೋವಂಥದ್ದಿಲ್ಲ. ಏಕೆಂದರೆ ಹುಲ್ಲಲ್ಲಿ ಮಿಕ್ಸ್ ಆಗಿಬರುತ್ತೆ, ಒಂದು ಗ್ರೀಸ್ ಆಗಿರ್ಬೋದು, ಒಂದು ಆಯಿಲ್ ಆಗಿರ್ಬೋದು, ಮಿಕ್ಸ್ ಆಗಿ ಬಂದಿರುತ್ತೆ ಅನ್ನೋ ತೊಂದರೆ ಯಾವುದೇ ಕಾರಣಕ್ಕೂ ಇಲ್ಲ. ನೀವೇನು ಡೈರೆಕ್ಟಾಗಿ ಹುಲ್ ಕೊಡ್ತೀರೋ ಅದೇ ಹುಲ್ಲು ಆಚೆ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಗ್ರೀಸ್ ಆಗಿರಲಿ ಏನಾಗಿರಲಿ ಒಳಗಡೆ ಯಾವುದೂ ಮಿಕ್ಸ್ ಆಗೋದಿಲ್ಲ. ಇದು ಗೇರ್ ಸಿಸ್ಟಮಲ್ಲಿ ಆಚೆ ಕಡೆ ಕೊಟ್ಟಿರ್ತಾನೆ, ಒಳಗಡೆ ಯಾವುದೇ ಕಾರಣಕ್ಕೂ ಏನು ಮಿಕ್ಸ್ ಆಗೋದಿಲ್ಲ. ಫೈನಲಿ ಕಟ್ ಮಾಡಿದ್ಮೇಲೆ ಈ ಥರ ಹುಲ್ಲು ಕಾಣುತ್ತೆ. 2ರಿಂದ 3ರಿಂದ 4 ಇಂಚು ಹುಲ್ಲು ಬಿದ್ದಿರುತ್ತೆ. ಆರಾಮಾಗಿ ಟಗರುಗಳು ಈಸಿಯಾಗಿ ತಿನ್ನುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋ ತನಕ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಧನ್ಯವಾದಗಳು.